ನಮಸ್ಕಾರ. ಮಾಡಬಾರದನ್ನು ಮಾಡಿದರೆ ಆಗಬಾರದು ಆಗತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ವಿದ್ಯೆಯಲ್ಲಿ ಇತಿಮಿತಿ ಇರುತ್ತೆ. ಸರಿಯಾದ ವಿದ್ಯೆ ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ, ಹಾಸ್ಯದ ಸೊತ್ತಲ್ಲ, ಹುಡುಕಾಟದ ಸೊತ್ತಲ್ಲ. ಏನೋ ಒಂದಿಷ್ಟು ಕಲ್ತಿದ್ದೀನಿ ಅಂತ ಹೇಳಿ ಈ ಪ್ರತಾಪ್ ಹುಡುಗಾಟದ ಆಟವನ್ನು ಆಡ್ಲಿಕ್ಕೆ ಹೋಗಿ ಆಗ್ಬಾರದ್ದಾಗಿದೆ. ಪ್ಲೀಸ್.
ನಮಗೆ ಹತ್ತು ತಾರೀಕು ಆ ವಿಡಿಯೋ ನಮಗೆ ಸಿಕ್ತು. ತಕ್ಷಣ ನಾವು ಮಾನ್ಯ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ಆಮೇಲೆ ಈ ಸಂಬಂಧಪಟ್ಟಂತ ಎಲ್ಲ ಎಸ್ ಪಿ ಅವ್ರು ನಾವೇ ಅನ್ಕೊಂಡು ಫಸ್ಟಿಗೆ ಅಂದ್ರೆ ಒಂದು ನೆಟ್ಕಲ್ ಗ್ರಾಮ ಅಲ್ಲ, ಮೋಸ್ಟ್ಲಿ ಮಂಡ್ಯದ ಅನ್ಕೊಂಡು ಮಂಡ್ಯ ಎಸ್ ಪಿಗೆ, ಮಂಚ ಡಿ ಸಿಗೆ, ಆಮೇಲೆ ಇದು ಸಂಬಂಧಪಟ್ಟಂತಹ ಎಲ್ಲ ಫಾರೆಸ್ಟ್ ಮಿನಿಸ್ಟರ್ ಇರ್ಬೋದು, ಆಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ಬೋದು, ಆಮೇಲೆ ಯಾವ ಮಾಧ್ಯಮದವರು deal with this kind of internal security ಎಲ್ಲರಿಗೂ ನಾವು ಅದನ್ನ ಟ್ಯಾಗ್ ಮಾಡಿ ಇದು ಮಾಡಿದ್ವಿ. ಬಟ್ ಅದೇನಾಯ್ತು ಅಂದ್ರೆ ಎಸ್ ಎಂ ಕೃಷ್ಣ ಅವರ ದೇಹಾಂತರ ಆಗಿತ್ತು. ಹಾಗಾಗಿ ಒಂದಿನ ನಾವು ಅದ್ರ ಬಗ್ಗೆ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಆಕ್ಷನ್ ಅಂತ ಅಂತ, because ಅವತ್ತು ಸ್ಟೇಟ್ ಮ್ಯಾಟರ್ ಆಗಿರೋದ್ರಿಂದ ಮಾಡಿದ್ವಿ. ನೆಕ್ಸ್ಟ್ ದಿನ ಮೀರಾ ಅನ್ನೋರು ಕಳಿಸ್ಕೊಟ್ಟೆ, ಮೇಡಮ್ ಇದು ತುಂಬಾ ಗ್ರೇವಿಯಸ್ ಆಫೆನ್ಸ್ ಇದು, ಯಾಕಂದ್ರೆ ನಾನು ಇದು ಮುಂಚೆ ನಾನು ವೈಲ್ಡ್ ಲೈಫ್ ವರ್ಕ್ ಮಾಡ್ಬೇಕಾದ್ರೆ ಈ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅನ್ನೋದನ್ನ ಈ ಕಾವೇರಿ ಇದರಲ್ಲಿ ಬೇಸಿನಲ್ಲಿ ಮಶೀರ್ ಫಿಶ್ ಅಂತ ಇದ್ದಾವೆ. ಮಶೀರ್ ಫಿಶ್ನ ಅವರು ಬ್ಲಾಸ್ಟ್ ಮಾಡಿ ಅದನ್ನ ಕ್ಯಾಪ್ಚರ್ ಮಾಡ್ತಾ ಇದ್ರು. ಅಂದ್ರೆ ಒಂದು ಕೇಸನ್ನು ಹ್ಯಾಂಡಲ್ ಮಾಡಿದ್ದೆ ಮಶೀರ್ ಫಿಶ್ ಬ್ಲಾಸ್ಟ್ ಟೈಮಲ್ಲಿ. ಹಂಗಾಗಿ ನನಗೆ ಅದ್ರ ಬಗ್ಗೆ ಐಡಿಯಾ ಇತ್ತು.
ಎಲ್ಲ ಮಾಧ್ಯಮಗಳು ಈ ಪ್ರತಾಪ್ನ ಪುಂಡಾಟಿಕೆಯ ಆಟ ಬಂದಾಗ ಪೊಲೀಸ್ನವರು ತಕ್ಷಣ ಆತನನ್ನು ಅರೆಸ್ಟ್ ಮಾಡ್ತಾರೆ.
So I know the impact of it, ಎಷ್ಟು ದೊಡ್ಡ ಎಕ್ಸ್ಪೋಸ್ ಆಗುತ್ತೆ, ಆಮೇಲೆ ಎಕ್ಸ್ಟರ್ನಲ್ ರಿಯಾಕ್ಷನ್ ಆಗುತ್ತೆ, ಆಮೇಲೆ ಎಂಟೈರ್ ಅಲ್ಲಿ ಏನಾಗುತ್ತೆ ನಂಗೆ ಚೆನ್ನಾಗಿರೋ ನಾನು ನಾನು ಹೋಗಿ ಫಾರೆನ್ಸಿಕ್ ಮಾಡೋದ್ರಿಂದ ನನ್ನ ಮೇಡಮ್ಗೆ ಹೇಳಿದೆ, ಮೇಡಮ್ ಇದು ದೊಡ್ಡ ಇದು ಅಂತ. ಮೇಡಮ್ ತಕ್ಷಣ D G P Alok sir ಒಟ್ಟಿಗೆ ಮಾತಾಡಿ, ಇಲ್ಲ ಇದನ್ನು ತುರ್ತಾಗಿ ತಗೊಬೇಕು ಅಂದಾಗ ಅವರು ಮಂಡ್ಯ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಅಲ್ಲಿಂದ ಮಂಡ್ಯ ಎಸ್ ಪಿ ಮತ್ತು ಮಂಡ್ಯ ಅವರ ಕನ್ಸರ್ನ್ಡ್ ಅಫಿಷಿಯಲ್ಸ್ಗೆಲ್ಲ ಹೇಳಿದಾಗ ನಿಮ್ಗೆ ಒಂದೇ ಟೈಮ್ ಕೊಡಿ, ಇವತ್ತು ಕ್ರಿಮೇಷನ್ ಆಗ್ತಾ ಇದೆ, ಆದ ತಕ್ಷಣ ನಾವು ತಗೊಂತೀವಿ ಅಂದು. ಅದಾದ ತಕ್ಷಣನೇ ಎಸ್ ಪಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಗ್ರೇಟ್ ಜಾಬ್. ಅವರು ಕನ್ಸರ್ಟ್ ಸಂಬಂಧಪಟ್ಟ ವ್ಯಕ್ತಿಗೆ ಪ್ರತಾಪಿಗೆ ಫೋನ್ ಮಾಡಿ ಕೇಳಿದಾಗ ನಾನು ಇಲ್ಲಿ ಮಾಡಿಲ್ಲ, ನಾನು ಮಾಡಿರೋದು ತುಮಕೂರು ಅಂತ ಅವ್ರು ಹೇಳಿದ್ರು. ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಆ ವಿಡಿಯೋನ ಅವ್ರು ಎಸ್ ಪಿ ಡೌನ್ ಮಾಡಿ ಅಂತ ಕಾಣುತ್ತೆ, ಡೌನ್ ಮಾಡಿದ್ರು. ಬಟ್ ನಾನು ನೆಕ್ಸ್ಟ್ ದಿನ ಬೆಳಗ್ಗೆ ಮತ್ತೆ ಅದನ್ನ ಅಪ್ಲೋಡ್ ಮಾಡಿದ್ರು ಮತ್ತೆ. ಸೊ ನಮಗೆ ಆತಂಕ ಆಯ್ತು, ಲೈಕ್ ನೈಟ್ ಒಬ್ಬ ಡೌನ್ ಮಾಡಿ ಮತ್ತೆ ಇದು ಮಾಡಿದಾರಲ್ಲ.
ಆಮೇಲೆ ತಕ್ಷಣ ನಾವು ಫೋನ್ ಮಾಡಿದಾಗ ಎಸ್ ಪಿ ನಂಬರ್ ಕೊಟ್ಟರು, ತುಮಕೂರು ಎಸ್ ಪಿ ಅವರು. ತುಮಕೂರು ಎಸ್ ಪಿ ಅವ್ರಿಗೆ ಮಾಡಿದ್ವಿ. ಪ್ಯಾರಲಲ್ಲಿ ಬೇರೆ ಬೇರೆ ಈ ಸಂಬಂಧಪಟ್ಟಂತಹ ಇಲಾಖೆಗಳು, ಫಾರೆಸ್ಟ್ ಆಗಿರ್ಬೋದು ಅಥವಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಅದನ್ನ ಗಮನಕ್ಕೆ ತಂದು, ಸಿ ಎಂ ಆಫೀಸಿಗೂ ಗಮನಕ್ಕೆ ತಂದು, ವಿಜಯ್ ನಿಶಾಂತ್ ಅವರು ಮೀಡಿಯಾನ ಅಡ್ರೆಸ್ ಮಾಡಿ, ನಾನು ನಾನು ನೆಕ್ಸ್ಟ್ ಡೇ ಆಯಿತು, ಮೀರಾ ಮೇಡಮ್ಗೆ ಹುಷಾರಿಲ್ಲ ತಪ್ಪು, ಹಾಗಾಗಿ ನನಗೆ ಫಾಲೋ ಅಪ್ ಮಾಡಕ್ಕೆ ಹೇಳಿದ್ರು.
ವಿಜ್ಞಾನಿ ಅಲ್ದಲೇ ಇದ್ರು, ವಿದ್ಯಾವಂತರಲ್ದಲೇ ಇದ್ರು, ಸಾಧಕರಲ್ದಲೇ ಇದ್ರು, ಬೆಳಕರಿಯುವಷ್ಟೊಳಗೆ ಪ್ರಚಾರ ಆಗ್ಬಿಡ್ಬೇಕು, ಹೆಸರು ತಗೋಬೇಕು. ಅದಕ್ಕೆ ಆ ಪ್ರಚಾರದ ಗೀಳಿಗೆ ಮಾಡಬಾರ್ದು ಮಾಡಿ ಹೋಗ್ಬಾರ್ದ ಕಡೆ ಹೋಗ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಸೊ ನಾನು ಎಸ್ ಪಿ ಅವ್ರಿಗೆ ಫೋನ್ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದೆ, ನೀವು ಒಂದು ಫಾರ್ಮುಲಾಗೆ ಕಂಪ್ಲೇಂಟ್ ಕೊಡಿ ಅಂದು. ನಾನು ಫಾರ್ಮುಲಾ ಕಂಪ್ಲೇಂಟ್ ಕೊಟ್ಟು ಅವರಿಗೆ ವಾಟ್ಸಪ್ ಮಾಡಿದೆ, ವಾಟ್ಸಪ್ ಮಾಡಿದೆ ನಾನು. ಆದಮೇಲೆ ಅವ್ರನ್ನ ಅವತ್ತು ನೈಟೇ ಅರೆಸ್ಟ್ ಮಾಡಿ ಅಲ್ಲಿ ಹೋಗಿ ಸ್ಥಳ ಮಹಜರೆಲ್ಲ ಮಾಡಿ ಅವ್ರಿಗೆಲ್ಲ ಕೇಳಿದ್ದಾರೆ. ಮಿಕ್ಕಿದೆಲ್ಲ ಅಂದರೆ ನಾವು ಸುಪ್ರೀಂ ಕೋರ್ಟ್ ಈ ಮಧ್ಯೆ ಏನಾಯಿತು ಅಂದರೆ, ಟೆಂತ್ ನಾವು ಬಿಫೋರ್ ಗಿವಿಂಗ್ ಕಂಪ್ಲೇಂಟು ನಮಗೆ ತುಂಬ ಬೇಕಾದ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಅವರು ಫಾರೆನ್ಸಿಕ್ ಎಕ್ಸ್ಪರ್ಟ್ನ ಕಾನ್ಫರೆನ್ಸ್ ಕಾಲ್ ತೊಗೊಂಡು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು
ಇಲ್ಲಿ ಎರಡು ವಿಭಾಗದಲ್ಲಿ ನೋಡಿದಾಗ ಇಂಥವರನ್ನೇ ಹುಡುಕಿ ಕೆಲ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಚಾರ ಕೊಡ್ತಾರೆ ಟಿ ಆರ್ ಪಿಗೋಸ್ಕರ. ಆದರೆ ಇದು ಸಮಾಜದ ಮೇಲೆ ಏನು ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವೆಲ್ಲ ಯೋಚನೆ ಮಾಡಬೇಕು. ಮಾಧ್ಯಮಗಳ ಕರ್ತವ್ಯ ಏನು ಗೊತ್ತಾ? ಸಾಧಕರನ್ನು, ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಂಟು ಕೊಡುವಂಥವ್ರನ್ನ ಪ್ರಚಾರ ಮಾಡಬೇಕೇ ವಿನಃ ಈ ಥರದ ಕಾಂಟ್ರವರ್ಸಿಯವರು ಇರೋಂಥವ್ರನ್ನ ಹೆಚ್ಚು ಪ್ರಚಾರ ಮಾಡುತ್ತೆ. ಮತ್ತು ಇಂತಹ ಮನಸ್ಸುಗಳೇ ಇನ್ನೂ ಹೆಚ್ಚು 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 ಈ ಸಮಾಜದಲ್ಲಿ ಹುಟ್ಟುತ್ತಾ ಹೋಗ್ತಾರಲ್ವಾ.
ಯಾವ ಸೆಕ್ಷನ್ ಯಾವ ಇದು ಅಂತ ಪ್ರತಿಯೊಂದು ನಾವು ನಮ್ಮ ಟೀಮ್ ಇದೆ, ಸುಪ್ರೀಂ ಕೋರ್ಟ್ ಲಾಯರ್ ಇದ್ದಾರೆ, ಅದನ್ನು ಅವ್ರ ಗೈಡೆನ್ಸಲ್ಲಿ ಎಲ್ಲ ತಗೊಂಡು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟು ನಾವು ಅದನ್ನು ಕಳಿಸ್ಕೊಟ್ಟಿದ್ದೀವಿ. ಇದಾದಮೇಲೆ ಅವರು ಸುಮೋಟೋ ಕೇಸ್ನ ದಾಖಲೆ ಮಾಡ್ಕೊಂಡು ನಮ್ಗೆ ಹೇಳಿದ್ದಾರೆ, ಅದು ನಮಗೂ ಒಳ್ಳೇದು. ಅದು ಸೊ ತನಿಖೆ ಮಾಡ್ತೀವಿ. ನಮ್ಮ ಪ್ಯಾರಲಿ ನಮ್ಮ ಲಾಯರ್ಸ್ ಸಹ ಯಾವ ಸೆಕ್ಷನ್ ಹಾಕ್ಬೋದು ಅಂತ ಸಹ ಇದ್ದೀವಿ. ಅವ್ರು ನಂಗೆ ಗೊತ್ತಿರೋ ಮಟ್ಟಿಗೆ, ಮಾಧ್ಯಮ ಗೊತ್ತಿರೋ ಮಟ್ಟಿಗೆ ಪೊಲೀಸರ ಪುಟ್ ಸೆಕ್ಷನ್ ಭಾರತ ನ್ಯಾಯ ಸಂಹಿತೆ ಟೂ ಏಟ್ ಹಾಕಿದ್ದಾರೆ ಮತ್ತೆ ಸೆಕ್ಷನ್ ತ್ರೀ ಹಾಕಿದ್ದಾರೆ. ಬಟ್ ನಮಗೆ ನಮ್ಮ ಲಾಯರ್ ಹೇಳೋದು ಅಂದ್ರೆ it not only it attracts Bharat Nyaya Sanhita two eighty eight, it attracts also the Environmental Protection Act nineteen sixty eight.
ನಾನು ಈ ಪ್ರತಾಪ್ ಬಗ್ಗೆ ತುಂಬ ಒಳ್ಳೆ ಹುಡುಗ, ಯುವ ವಿಜ್ಞಾನಿ ಅಂತ ಅನ್ಕೊಂಡಿದ್ದೆ.
ಒಳ್ಳೆಯ ಗೌರವ ಕೊಟ್ಟಿದ್ದೆ. ಆಮೇಲೆ ಅವನ ಒಳಗಡೆ ಇರ್ತಕ್ಕಂಥ ವಿಕೃತ ಮನಸ್ಸು ಅನಾವರಣವ.
ಅದರಲ್ಲಿ ಅದು punishment is five five years, ಐದು ವರ್ಷ ಜೈಲಾಗತ್ತೆ, ಒಂದು ವರ್ಷ ತನಕ ಫೈನ್ ಇದೆ. ಸೊ ಹಂಗಾಗಿ ಪ್ಯಾರಲ್ ಆಗಿ ನಾವು ಪೊಲೀಸರು ಕೊಟ್ಟಿದ್ವಿ. ಆಮೇಲೆ ಇವತ್ತು ಬೆಳಗ್ಗೆ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು, ಮಾಧ್ಯಮ ಸಲಹೆಗಾರರಾದ ಸತೀಶ್ ಅವರು, ಅವ್ರ ಮೂಲಕನೂ ನಾವು ಮೊದಲು ಮಾಡಿದ್ವಿ. ಈಗ ಮತ್ತೆ ಇವತ್ತು ಬರ್ಕೊಂಡು ಕೇಳಿದ್ರು ಕಂಪ್ಲೇಂಟ್ನ. ನಾವು Environment Protection Act nineteen sixty eight ಒಳಗಡೆ ಏನೇನು ಬರುತ್ತೆ ಅದನ್ನೆಲ್ಲ ನಾವು ಅವ್ರಿಗೆ ಕಂಪ್ಲೇಂಟ್ನ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಸೊ ನಮಗೆ ಈ ಸರಿ ನ್ಯಾಯ ಸಿಗತ್ತೆ ಅಂತ ನಾವು ಹೋಪ್ಫುಲ್ ಆಗಿದ್ವಿ. ಯಾಕಂದ್ರೆ ಲಾಸ್ಟ್ ಟೈಮು ಇದೇ ಆರ್ ಆರ್ ನಗರದ ಇದರಲ್ಲಿ ಮೂರು ಜನ, ನನಗೂ ಅವ್ನಿಗೆ ಏನಾಗಬೇಕಲ್ಲ, ಇವನ್ ಫಸ್ಟ್ ಫಸ್ಟ್ ಕೇಸಲ್ಲೂ ಸಹ I was a official that time. ಆ ಅಫಿಷಿಯಲ್ ಕೆಪಾಸಿಟಿ ಮಾಡ್ತೀವಿ ಹೊರತು ವೈಯಕ್ತಿಕ ಮಾಡೋಂಗಿಲ್ಲ. ವೈಯಕ್ತಿಕ ಮಾಡಬೇಕು ಅಂದರೆ ನಾವು ಏನು ಬೇಕಾದ್ರೂ ಮಾಡೋದಾಗಿತ್ತು ಇಷ್ಟರಲ್ಲಿ. ನಾನೊಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆದ್ರೆ ನಾವು ವೈಯಕ್ತಿಕ ಮಾಡಕ್ಕೆ ಬರೋದೇ ಇಲ್ಲ. Because ನನಗೂ ಸರ್ವಿಸ್ ರೂಲ್ಸ್ ಇರ್ತವೆ, ನನಗೂ ಕೂಡ ಕಂಡಕ್ಟರ್ ಇರ್ತವೆ.
ಯಾವಾಗ ಈ ಇದನ್ನ ನಮ್ಮ hulikal nataraj ಅಫಿಷಿಯಲ್ ಯೂಟ್ಯೂಬ್ನಲ್ಲಿ ಹಾಕಿದ್ನೋ, ಪ್ರಯಾಗ್ ಅಂತಕ್ಕಂಥವ್ರು ಪರಿಸರವಾದಿ, ಸಮಾಜದ ಚಿಂತಕರು, ಪ್ರಗತಿಪರ ಚಿಂತಕರು, ಅವ್ರು ಹಾಕಿರೋ ಕೇಸ್ಗಳು, ಅವ್ರು ಬರೆದಿರೋದು, ಪರಿಸರದ ಮೇಲೆ ಆದಂಥ ದುಷ್ಪರಿಣಾಮ, ಇವೆಲ್ಲವನ್ನ ನನಗೆ ಕಳಿಸ್ಕೊಟ್ರು. ಅದೆಲ್ಲವನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೆ.
If this article twenty seven, any citizen of the country can give a complaint. ನೆಲ, ಜಲ, ಫಾರೆಸ್ಟ್, ಫೋನಾಗೆ ತೊಂದರೆ ಆದಾಗ ನಾನೇ ಅಂತಲ್ಲ, ಯಾರೇ ಕೊಡ್ಬೋದು. ಯಾರು ಮುಂದೆ ಬರ್ತಿದಾಗ ಏನಾಗುತ್ತೆ, ನಾವೇ ಕೊಡ್ಬೇಕಾಗತ್ತೆ, ರೈಟ್? ಅವ್ರು ನನಗೆ ಕೊಡು ಅಂತ ಹೇಳಿದ್ರೆ ಕೊಡಿ ಎಸ್ ಪಿ ಅವರು. ಅದಕ್ಕೆ ಮುಂಚೆ ಮೀರಾ ಮೇಡಮ್ ಮಾತಾಡಿದ್ದಾರೆ, ನಿಶಾಂತ್ ಮಾತಾಡಿದ್ದಾರೆ. ಏನಾಗುತ್ತೆ, ಒಬ್ರು ಸಮಾಜ ಬೆಲೆ ಕ್ಯಾಟ್ ಅಲ್ಲ, ಈ ಪೊಲೀಸರ್ಗೂ ಒಬ್ರು ಬೇಕಲ್ವಾ ಕೊಡೋಕೆ. ಇವೆಲ್ಲ ನನಗೆ ನಿಮ್ಮ ಆಕ್ಟ್ ಹೋದಾಗ ಇದು only for the institutional purpose, college ಆಗಲಿ ಯೂನಿವರ್ಸಿಟಿ ಆಗಲಿ ಸಣ್ಣ ಪ್ರಮಾಣದಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸ, ಅದು ಎಜುಕೇಶನಲ್ ವಿಡಿಯೋಸ್, ಅದು ಎಜುಕೇಶನ್ ಆ್ಯಕ್ಚುಲಿ. ನೀವು ಹೊರಗಡೆ ಒಂದು ಓಪನ್ ಸ್ಪೇಸಲ್ಲಿ ಎಜುಕೇಶನ್ ಅಂತ ಮುಖವಾಡ ತೊಡ್ಕೊಂಡು ಈ ಥರ ವ್ಯೂಸ್ಗೋಸ್ಕರ, ಅದ್ರಲ್ಲಿ ಬರೋ ದುಡ್ಡುಗೋಸ್ಕರ ಮಾಡೋದು ಎಜುಕೇಶನ್ ವಿಡಿಯೋ ಅಲ್ಲ. ಅವ್ರದ್ದು ಫಾಲೋವರ್ಸ್ ನೋಡಿದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ಲಕ್ಷಾಂತರ ಜನ ಫಾಲೋ ಮಾಡ್ತಾರಲ್ಲ, ಸೊ ಅವ್ರಿಗೆ ನೀವು ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ. ನೀವು ಮಾಡಿ ಅನ್ನಂತಾನೆ ಎಲ್ಲರೂ ಗ್ಲೌಸ್ ಹಾಕೊಂಡು ಮಾಡಿ ಅಂತ ಪ್ರಚೋದನೆ ಮಾಡ್ದಂಗಿದೆ ಅದು ವಿಡಿಯೋಸ್ ಎಲ್ಲ. ಆಮೇಲೆ ಆ ಎಕ್ಸೈಟ್ಮೆಂಟು ಆ ಇದು ನೋಡಿದ್ರೆ ನೀವ್ ಏನ್ ಹೇಳ್ಕೊಡ್ತಿದ್ದೀರಾ. ಆಮೇಲೆ ನನಗೂ ಮಟ್ಟಿಗೆ ಸರ್, ನಾನು ಸಹ ನಮ್ಮ ಲಾಯರ್ಸ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಫುಲ್ ಕೊಟ್ಟಿದ್ದಾರೆ. ಆಮೇಲೆ ಎಷ್ಟು ಪ್ರಮಾಣ ಇರಬೇಕು, ಆಮೇಲೆ ಕೊಡೋರು ಸಹ ನಾವು ಇವತ್ತು ಏನಾರ ಲ್ಯಾಬಿಗೆ ಕೆಮಿಕಲ್ ತರ್ತೀವಿ ಅಂದ್ರೆ we should maintain log book, ಪ್ರತಿ ಗ್ರಾಮಿಗೂ ಲಾಗ್ ಬುಕ್ ಇರಬೇಕಾಗುತ್ತೆ. ಇಷ್ಟು ಪ್ರಮಾಣದ ಹೆಂಗ್ ಸಿಕ್ತು ಅದು ತನಿಖೆಯಲ್ಲಿ ಗೊತ್ತಾಗ್ಬೇಕು. ಕೊಟ್ಟವರು ಆಮೇಲೆ ಆ ಆ ಜಾಗ ಕೊಟ್ರಲ್ಲ ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ವಾ ಬ್ಲಾಸ್ಟ್ ಆದ್ರೆ? ಆಮೇಲೆ ಆ ವಿಡಿಯೋ ಮಾಡಿದವ್ರು ನನ್ನ ತಿಳ್ಪಟ್ಟಿಗೆ ನಿಮ್ಮ ಮಾಧ್ಯಮದಲ್ಲಿ ಬಂದಿರೋದು ಆ ವಿಡಿಯೋ ಮಾಡಿದವರು ಇನ್ನೊಬ್ಬ ವ್ಯಕ್ತಿನೂ ಸಹ ಮಾಡಿದ್ದಾರೆ. ಅವೆನ್ನೆಲ್ಲ ತನಿಖೆ ಆಗ್ಬೇಕು ಸರ್, ಸಮಗ್ರ ತನಿಖೆ ಆಗ್ಬೇಕು. ನಾವು ಪೊಲೀಸ್ ಅವ್ರು ಏನ್ ಮಾಡ್ತಾರೋ ಮಾಡ್ಲಿ, ನಾವಂತೂ ಫುಲ್ ಅದ್ರ ಬಗ್ಗೆ ನಂಬಿಕೆ ಇಟ್ಕೊಂಡಿದೀವಿ.
ಇಲ್ಲಿ ಪರಿಸರದ ಮೇಲೆ ದುಷ್ಪರಿಣಾಮ ಆಗಿದೆ. ಯುವ ಮನಸ್ಸುಗಳ ವಿಕೃತಿ ಆಗಲಿಕ್ಕೆ ಇದೊಂದು ಮಾದರಿಯಾಗಿದೆ. ಇನ್ನು ಏನೂ ಗ ಗೊತ್ತಿಲ್ಲದಲೇ ಇದ್ರು ಗೊತ್ತಿದೆ ಅಂತ ಹೇಳಿ ಆಟ ಆಡಕ್ಕೆ ಹೋದಾಗ ಅನೇಕ ಜನರಿಗೆ ತೊಂದರೆ ಆಗಿದೆ.
ಕಾನೂನಲ್ಲಿ ಏನಿದೆ ಈಗ ಟೆರರಿಸ್ಟ್ ನಾನು ಈ ಬ್ಲಾಸ್ಟ್ ಮಾಡಿ ಬರುವಂತ ಹಣದಲ್ಲಿ ನಾನು ಜನಕ್ಕೆ ಸೇವೆ ಮಾಡ್ತೀನಿ ಅಂತ ನಗ್ತಾರೆ ಅದನ್ನ. Illegal means can't be a means to legal livelihood. ನೀನು ಡ್ರಗ್ಸ್ ಮಾರ್ಬಿಟ್ಟು ಬರೋ ದುಡ್ಡಲ್ಲಿ ನಾನು ಹಂಚ್ತೀನಿ ಅಂದ್ರೆ, ನೀನು ಬಾಂಬ್ ಬ್ಲಾಸ್ಟ್ ಮಾಡಿ ಬರೋ ದುಡ್ಡಲ್ಲಿ ವ್ಯೂಸಲ್ಲಿ ನಾನು ಹಂಚ್ತೀನಿ ಅಂದ್ರೆ, ಅವರ ಟೀಮ್ನವರು ಚಂದನೆ ಹೇಳಿದ್ದಾರೆ ಸರ್ ಇದು ಮಾಡೋದು ಪಿ ಆರ್ಗೋಸ್ಕರ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ನನ್ ಲಾಸ್ಟ್ ಟೈಮು ನನ್ಗೆ ಬಂದಿರೋ ಅಮೌಂಟ್ ಎಷ್ಟು ಕೂಡ ನಿಮ್ಗೆ ಚೆನ್ನಾಗಿ ಗೊತ್ತು. ಅವರಲ್ಲೇ ವರ್ಕ್ ಮಾಡಿರುವಂಥ ಚಂದನು ಪ್ರತಿಯೊಂದು ಹೇಳಿದಾನೆ, ಇವೆಲ್ಲ ಪಿ ಆರ್ ಸ್ಟಂಟ್ಸ್ ಇವೆಲ್ಲ. ಅವನು ಡ್ರೋನ್ ಹೊಸ ಟೈಮಲ್ಲಿ ಎಷ್ಟು ಪಿ ಆರ್ ಮಾಡ್ತಾನೆ, ಇದು ಮಾಡ್ತಾನೆ. ಅಲ್ಲ ಸರ್, ನಂಗೆ ಒಂದು ಸಿಂಪಲ್ ಕ್ವಶನ್ ಕೇಳ್ತೀನಿ ಮಾಧ್ಯಮದ ಮೂಲಕ ಎಲ್ಲ ಜನಕ್ಕೂ. ಒಬ್ಬ ಸೈಂಟಿಸ್ಟ್ ಅಂತ ಹೇಳ್ಕೊಂಡ್ ಬಂದವನು ಇವತ್ತು ರಾಯರ ಬೃಂದಾವನದಲ್ಲಿ ಕಮ್ಮಿ ರೇಟಿಗೆ ಸೈಟ್ ಸಿಗುತ್ತೆ, ಸೈಟ್ ತಗೊಳ್ಳಿ ಸೈಟ್ ತಗೊಳ್ಳಿ ಅಂತಾರಲ್ಲ, ಎಷ್ಟು ಸಾಕು ಸರ್. ಅವ್ನು ಬಿಸ್ನೆಸ್ ಮಾಡ್ತಾನೆ, ಬಿಸ್ನೆಸ್ ಮಾಡ್ಲಿ ಸರ್, ತಪ್ಪೇನಿಲ್ಲ. ಇವತ್ತು ಏನು ಓದೋರು ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿದ್ದಾರೆ ಲೀಗಲ್ ಆಗಿ, ಅದ್ರ ಬಗ್ಗೆ ನಮಗೆ ಏನು ತಕರಾರಿಲ್ಲ. ಬಟ್ ಅವ್ನು ಬಂದಿದ್ದೇ ಡ್ರೋನ್ ಅಂತ ಹೇಳ್ಕೊಂಡು ಸೈಂಟಿಸ್ಟ್ ಅಂತ ಹೇಳ್ಕೊಂಡು ಆ ಟೈಮಲ್ಲಿ ನನಗೆ ಬಂದಾಗ ಎಲ್ಲ ಕಂಟ್ರಿ ಎಲ್ಲೆಲ್ಲ ಅವ್ನು ಕ್ಲೈಮ್ ಮಾಡ್ಕೊಳಲ್ಲ, ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಎಲ್ಲ ಕಂಟ್ರಿನೂ ನಾವು ತರ್ಸ್ಕೊಂಡ್ವಲ್ಲ ಇಮೇಲ್ನ. ಅದನ್ನ last time doctor Ashwini I P I P S inter security ಅವ್ರಿಗೆಲ್ಲ ಕೊಟ್ಟಿದ್ವಿ ನಾವು. ಅವಾಗ ಅವಾಗಲೇ ಹೇಳಿದೆ ನಾನು, ಎಂಟೈರ್ ಆ ಸಿಸ್ಟಮ್ ಹೇಳಿದೆ ಸರ್, ಇವನು ತುಂಬಾ ಖತರ್ನಾಕ್ ಇದ್ದಾನೆ ಇವನು, ನನ್ನ ನನ್ನೊಟ್ಟಿಗೆ ಇದು ನನ್ನ ಮೇಲೆ ಕೇಸ್ ಆಗೋ ಲೆವೆಲ್ಗೆ ಅವ್ರು ಮಾತಾಡ್ತಾರೆ ಅಂದ್ರೆ.
ಇದಕ್ಕೆ ಪರಿಸರವಾದಿಗಳು, ಕಾನೂನು ತಜ್ಞರು, ರಕ್ಷಣಾ ಇಲಾಖೆ ಕಾನೂನಾತ್ಮಕವಾಗಿ ಇವರ ಮೇಲೆ ಕೇಸ್ ಹಾಕಿದರೆ ಇಂತಹ ಘಟನೆಗಳು ಮತ್ತೊಮ್ಮೆ ನಮ್ಮ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಮರುಕಳಿಸಲ್ಲ. ದಯವಿಟ್ಟು ಇಂಥವರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗಲೇಬೇಕು. ಇಂಥ ಪುಂಡಾಡಿಕೆ ಇದೆಯಲ್ಲ, ಹುಡುಕಾಟ ಇದೆಯಲ್ಲ, ಆಮೇಲೆ ಹುಚ್ಚುತನದ ಪರಮಾವಧಿ ಇದೆಯಲ್ಲ, ಇದು ಅಂತ್ಯ ಆಗಬೇಕು. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.